ಹೊನ್ನಾಳಿ ಚಂದ್ರಶೇಖರ್ ಅವರೇ, ರಾಜ್ಯದಲ್ಲಿ ಬಿಜೆಪಿಯ ಹೊಸ ಟೀಮ್ ಘೋಷಣೆಯಾಗಿದೆ. ಲೋಕಸಭಾ ಚುನಾವಣೆಗೆ ಬಿಜೆಪಿಯ ತಯಾರಿ ಆರಂಭವಾಯ್ತಾ?
ನಿಜವಾಗ್ಲೂ ಪ್ರೀತಿ, ಬಿಜೆಪಿ ಈಗ ಲೋಕಸಭೆ ಚುನಾವಣೆಗೆ ತಯಾರಾಗ್ತಾ ಇದೆ. ಹಾಗಾಗಿ ಬಿಜೆಪಿಯ ನೂತನ ಅಧ್ಯಕ್ಷ ಬಿ.ವೈ. ವಿಜಯೇಂದ್ರ yadiyurappa ಅವರು ಈಗ ಹೊಸ ಟೀಮ್ ಅನ್ನ ರಚನೆ ಮಾಡಿದ್ದಾರೆ. ಪದಾಧಿಕಾರಿಗಳ ಪಟ್ಟಿಯನ್ನ ಬಿಡುಗಡೆ ಮಾಡಿದ್ದಾರೆ. ವಿವಿಧ ಮೋರ್ಚಾಗಳಿಗೆ ಅಧ್ಯಕ್ಷರನ್ನು ಸಹ ನೇಮಕ ಮಾಡಿದ್ದಾರೆ. ಬಹಳಷ್ಟು ಜನ ಪ್ರಮುಖರಿಗೆ ಸ್ಥಾನ ಸಿಕ್ಕಿದೆ. ಉಪಾಧ್ಯಕ್ಷರ ನೇಮಕ ಮಾಡಿದ್ದಾರೆ, ಪ್ರಧಾನ ಕಾರ್ಯದರ್ಶಿ, ಖಜಾಂಚಿ, ಕಾರ್ಯದರ್ಶಿಗಳು, ಹೀಗೆ ಬಹಳಷ್ಟು ಜನ ಈಗ ಬಿಜೆಪಿಯ ಪದಾಧಿಕಾರಿಗಳ ಪಟ್ಟಿಯಲ್ಲಿ ಸ್ಥಾನವನ್ನು ಪಡೆದಿದ್ದಾರೆ. ಮತ್ತೆ ವಿವಿಧ ಮೋರ್ಚಾಗಳು, ಮಹಿಳಾ ಮೋರ್ಚಾ ಆಗಿರ್ಬೋದು, SC ST Morcha ಆಗಿರ್ಬೋದು, ಹೀಗೆ ಬೇರೆ ಬೇರೆ ಮೋರ್ಚಾಗಳಿಗೂ ಸಹ ಈಗ ಅಧ್ಯಕ್ಷರನ್ನ ನೇಮಕ ಮಾಡಲಾಗಿದೆ. ಹಾಗಾಗಿ ಈಗ ಬಿಜೆಪಿಯ ಇದೇನಿದೆ ಈಗ ಫುಲ್ ಫ್ಲೆಡ್ಜ್ ಆಗಿ ಈಗ ಮುಂದಿನ ಈ ಚುನಾವಣೆ ತಯಾರಿಯನ್ನು ಮಾಡ್ಲಿಕ್ಕೆ, ಸಿದ್ಧತೆಯನ್ನ ಮಾಡ್ಲಿಕ್ಕೆ ಮುಂದಾಗಿದೆ. MLAಗಳಿದ್ದಾರೆ, MLCಗಳಿದ್ದಾರೆ, ಜೊತೆಗೆ ಮಾಜಿ ಶಾಸಕರಿದ್ದಾರೆ, ಮಾಜಿ ಸಚಿವರಿದ್ದಾರೆ. ಹಾಗಾಗಿ ಈ ಬಹಳ ಉತ್ಸಾಹದಿಂದ ಮತ್ತೆ ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಬಿ.ವೈ. ವಿಜಯೇಂದ್ರ ಅವರು ಈಗ ಏನ್ ಹೊಸ ಪಟ್ಟಿಯನ್ನ ಘೋಷಣೆ ಮಾಡಿದರೆ, ಬಿಜೆಪಿ ಪದಾಧಿಕಾರಿಗಳ ಪಟ್ಟಿಯನ್ನ, ಕೆಲವು ಚರ್ಚೆಗಳು, ಕೆಲವು ಅಸಮಾಧಾನಗಳ ಹೊರತಾಗಿಯೂ ಸಹ ಈಗ ಹೊಸ ತಂಡದೊಂದಿಗೆ ಅವರೀಗ ಮುಂದೆ ಸಾಗ್ತಾ ಇದ್ದಾರೆ. ಆದ್ರೆ ಈ ಪಟ್ಟಿಯಲ್ಲಿ ಇರ್ತಕ್ಕಂಥ ಪದಾಧಿಕಾರಿಗಳು ಎಷ್ಟರ ಮಟ್ಟಿಗೆ ಬಿಜೆಪಿಯನ್ನ ಸಂಘಟನಾತ್ಮಕವಾಗಿ ಕಟ್ಟಿ ಬೆಳೆಸಿ ಬಲಗೊಳಿಸಿ ಅದನ್ನ ಲೋಕಸಭೆ ಚುನಾವಣೆ ವೇಳೆಗೆ ಗೆಲ್ಲೋದಕ್ಕೆ ಮಾಡ್ಕೊಡ್ತಾರೆ, ದಾರಿಯನ್ನ ಮಾಡ್ಕೊಡ್ತಾರೆ ಅಂತ ನೋಡ್ಬೇಕಾಗಿದೆ. ಯಾಕಂದ್ರೆ ಬಿಜೆಪಿ ಈ ಹಿಂದಿನ ಚುನಾವಣೆಯಲ್ಲಿ 25 ಸ್ಥಾನಗಳನ್ನ ಗೆದ್ದಿತ್ತು ಕರ್ನಾಟಕದಿಂದ. 25 ಕ್ಷೇತ್ರಗಳಲ್ಲಿ 25ರಲ್ಲಿ ಬಿಜೆಪಿ ಗೆದ್ದಿತ್ತು. ಈ ಬಾರಿ 28ನ್ನು ಗೆಲ್ತೇವೆ ಅಂತಕ್ಕಂಥ ವಿಶ್ವಾಸದಲ್ಲಿ ಬಿಜೆಪಿ ಮುಂದೆ ಹೋಗ್ತಾ ಇದೆ. 28 ಅಲ್ಲದೆ ಇದ್ರು 25 ಆದ್ರೂ ಮಾಡಿದ್ರೆ ಹೋದ್ ಸರಿ ಅಷ್ಟೇ ದಾಖಲೆಯನ್ನ ಮಾಡ್ದಂಗಾಗತ್ತೆ. ಅದಕ್ಕಿಂತ ಕಡಿಮೆ ಆದ್ರೆ ಇದು ನಿಜವಾಗ್ಲೂ ಒಂದ್ ರೀತಿಯಲ್ಲಿ ಬಿ.ವೈ. ವಿಜಯೇಂದ್ರ ಅವರಿಗೆ ಒಂದು ಲಿಟ್ಮಸ್ ಟೆಸ್ಟ್ ರೀತಿಯಲ್ಲಿ ಲೋಕಸಭೆ ಚುನಾವಣೆ ಬಹಳ ಸವಾಲಿನ ಚುನಾವಣೆ ಹೌದು. ವಿಜಯೇಂದ್ರ ಅವರು ಮತ್ತು ನೂತನ ಪದಾಧಿಕಾರಿಗಳು ಅದನ್ನು ಹೇಗೆ ನಿಭಾಯಿಸ್ತಾರೆ ಅಂತ ನೋಡ್ಬೇಕಾಗಿದೆ ಪ್ರೀತಿ. ಈಗ
ಇನ್ನು ಈ ಬಿಜೆಪಿ ಪದಾಧಿಕಾರಿಗಳ ಪಟ್ಟಿ ಬಿಡುಗಡೆ ಆದ್ಮೇಲೆ ಬಿಎಸ್ವೈ ಆಪ್ತರಿಗೆ ಮಣೆ ಹಾಕಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಶಾಸಕ ಯತ್ನಾಳು ಈಗ ಮತ್ತೆ ಸಿಡ್ದೇಳ್ತಾರಾ?
ಯತ್ನಾಳ್ ಅವರು ಈಗಾಗ್ಲೇ ಸಿಡಿದಿದ್ದಾರೆ. ಅವರು ಯಾವಾಗ ಬಿಜೆಪಿ ಅಧ್ಯಕ್ಷರಾಗಿ ವಿಜಯೇಂದ್ರ ಅವ್ರನ್ನ ನೇಮಕ ಮಾಡಿದ್ರು, ವಿರೋಧ ಪಕ್ಷದ ನಾಯಕರನ್ನಾಗಿ ಅಶೋಕ್ ಅವ್ರನ್ನ ನೇಮಕ ಮಾಡಿದ್ರು, ಆಗ್ಲೇ ಅವರು ಸಿಡಿದಿದ್ರು. ಇನ್ನು ವಿಧಾನ ಪರಿಷತ್ನ ವಿಪಕ್ಷ ನಾಯಕನ ಒಂದು ಸ್ಥಾನ ನೇಮಕ ಮಾಡೋದಿದೆ. ಈಗ ಪದಾಧಿಕಾರಿಗಳ ಪಟ್ಟಿ ಬಿಡುಗಡೆ ಆದ್ಮೇಲೆ ಯತ್ನಾಳ್ ಅವರು ಇನ್ನೆಲ್ಲೂ ಇಲ್ಲದಂತೆ ಅವರು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಹಾಗಾಗಿ ಅವರು ಹೇಳ್ತಾ ಇರ್ತಕ್ಕಂಥ ವಿಷಯ ನೋಡಿ, yadiyurappa ನವರು ಅವ್ರದ್ದು KJP 1, Vijendra ಅವರು ಇದ್ದು KJP 2, ಅವ್ರ ಮೊಮ್ಮಗ ಬಂದ್ರೆ KJP 3 ಅಂತ ಹೇಳಿ ವ್ಯಂಗ್ಯ ಮಾಡಿದ್ದಾರೆ. ಎಲ್ಲರೂ ಸಹ ಅವ್ರ ಜೊತೆಗಿದ್ದಾರೆ, ಅವರೇ ಅವರ ಗುಂಪಿನವರೇ, ಅವರ ಬಳಗವನ್ನೇ ಅವರು ನೇಮಕ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಈಗ ನೋಡಿ, shivamogga ದ ವಿಧಾನ ಪರಿಷತ್ ಸದಸ್ಯ DS Arun ಇದ್ದಾರೆ, ಮಾಜಿ ಸಚಿವ ಹರತಾಳ್ ಹಾಲಪ್ಪ ಇದ್ದಾರೆ, ಮಹಿಳಾ ಮೋರ್ಚಾದ ಅಧ್ಯಕ್ಷರಾಗಿ ಮಂಜುಳಾ ಇದ್ದಾರೆ. shivamogga ದವರಿಗೆ 3 ಜನಕ್ಕೆ ಸಿಕ್ಕಿದೆ. ಜೊತೆಗೆ ಇನ್ನ ಅವರ ಆತ್ಮೀಯ ವಲಯದಲ್ಲಿ ಯಾರು ಗುರುತಿಸ್ಕೊಂಡಿದ್ರು ಅವರೇ ಬಹಳಷ್ಟು ದೊಡ್ಡ ಪಾಲನ್ನ ಪಡೆದಿದ್ದಾರೆ. ಇದನ್ನು ಸಹ ಯತ್ನಾಳ್ ಅವರು ಬಹಳ ಗಮನಿಸಿ ಹೇಳ್ತಾ ಇದ್ದಾರೆ, ಉತ್ತರ ಕರ್ನಾಟಕಕ್ಕೆ ಏನೂ ಸಿಕ್ಕಿಲ್ಲ, ದಕ್ಷಿಣ ಕರ್ನಾಟಕದವರನ್ನೇ ನೇಮಕ ಮಾಡಲಾಗಿದೆ. ಹಾಗಾಗಿ ಇದು ವಿಜೇಂದ್ರ ಅವರ ಬಳಗದ ಬಿಜೆಪಿ ಆಗಿದೆ ಹೊರತು ಎಲ್ಲರ ಬಿಜೆಪಿ ಆಗಿಲ್ಲ. ಆಮೇಲೆ ಇನ್ನೊಂದು ಮಾತು ಹೇಳಿದ್ರು ಅವರು, 2024ರ ಚುನಾವಣೆವರೆಗೂ ಮಾತ್ರ ಈ ಪಟ್ಟಿ, ಈ ಎಲ್ಲ ಪದಾಧಿಕಾರಿಗಳು, ಆಮೇಲೆ ನೋಡಿ ಎಲ್ಲ ಬದಲಾಗುತ್ತೆ ಅಂತ ಹೇಳಿ ಒಂದು ಸಂಚಲನ ಮೂಡಿಸುವಂತ ಹೇಳಿಕೆಯನ್ನು ಸಹ ಯತ್ನಾಳ್ ಅವರು ಕೊಟ್ಟಿದ್ದಾರೆ. ಹಾಗಾಗಿ ಈ ಅಸಮಾಧಾನ ಏನಿದೆ, ಈ ಅಸಮಾಧಾನವನ್ನ ಹೇಗೆ ವಿಜೇಂದ್ರ ನಿವಾರಿಸ್ತಾರೆ ಅನ್ನೋದು ಬಹಳ ಮುಖ್ಯ. ಈಗ ಒಬ್ಬ ಅಧ್ಯಕ್ಷರಾದ್ಮೇಲೆ ಅವರು ಪದಾಧಿಕಾರಿಗಳನ್ನ ನೇಮಕ ಮಾಡಬೇಕಾಗತ್ತೆ, ಜವಾಬ್ದಾರಿಗಳನ್ನ ಕೊಡ್ಬೇಕಾಗತ್ತೆ, ಯಾರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಅದನ್ನ ಸಮರ್ಥನೆ ಮಾಡ್ಬೇಕಾಗತ್ತೆ ಒಂದು, ಮತ್ತು ಪಕ್ಷದ ಸಂಘಟನೆಯನ್ನು ಮಾಡಿ ತೋರಿಸ್ಬೇಕಾಗತ್ತೆ. ಈ ಎಲ್ಲಾ ಅಸಮಾಧಾನಗಳು ಸಹ ಉತ್ತರವನ್ನು ಕೊಡ್ಬೇಕಾಗತ್ತೆ. ಜೊತೆಗೆ ಒಂದ್ ರೀತಿ ಬ್ಯಾಲೆನ್ಸ್ ಅನ್ನು ಸಹ ಮಾಡ್ಬೇಕಾಗತ್ತೆ. ಆದ್ರೆ ಬ್ಯಾಲೆನ್ಸಿಂಗ್ ಅನ್ನೋದು ಈ ಪದಾಧಿಕಾರಿಗಳ ಪಟ್ಟಿಯಲ್ಲಿ ಇಲ್ಲ ಅನ್ನೋದು ಈಗ ಬಿಜೆಪಿಯಲ್ಲಿ ಇರ್ತಕ್ಕಂಥ ಚರ್ಚೆ. ಇದನ್ನ ಸದಾನಂದ ಗೌಡರು ಸಹ ಪ್ರಸ್ತಾಪ ಮಾಡಿದ್ದಾರೆ. ದಕ್ಷಿಣ ಕರ್ನಾಟಕದವರಿಗೆ ಹೆಚ್ಚು ಅವಕಾಶ ಸಿಕ್ಕಿಲ್ಲ, ಉತ್ತರ ಕರ್ನಾಟಕದವರಿಗೆ ಜಾಸ್ತಿ ಅವಕಾಶ ಸಿಕ್ಕಿದೆ ಅಂತಕ್ಕಂಥ ಮಾತಿದೆ. ಸಮತೋಲನ ಆಗ್ಬೇಕಿತ್ತು. ಈಗ ಏನು ಜಿಲ್ಲಾ ಮಟ್ಟದ ಸಮಿತಿಗಳಾಗ್ತವೆ, ತಾಲೂಕು ಮಟ್ಟದ ಸಮಿತಿಗಳಾಗ್ತವೆ, ಮಂಡಲಗಳಾಗ್ತವೆ, ಅಲ್ಲಿ ಆದ್ರೂ ಸಹ ಒಂದು ಸಮಾನವಾಗಿ ಬ್ಯಾಲೆನ್ಸ್ಡ್ ಆಗಿ ಪದಾಧಿಕಾರಿಗಳ ಪಟ್ಟಿ ಆಗ್ಲಿ ಅಂತಕ್ಕಂಥ ಸದಾನಂದ ಗೌಡರು ಸಹ ಈ ಮಾತನ್ನು ಹೇಳಿದ್ದಾರೆ. ಅಂದ್ರೆ ಯತ್ನಾಳ್ ಮಾತ್ರ ಅಲ್ಲ, ಬಹಳಷ್ಟು ಜನ ಈಗ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಹಾಗಾಗಿ ಇದನ್ನ ಹೇಗೆ ವಿಜೇಂದ್ರ ನಿಭಾಯಿಸ್ತಾರೆ ಅನ್ನೋದು ಬಹಳ ಮುಖ್ಯವಾದ ಅಂಶ ಆಗುತ್ತೆ. ಇನ್ನು yadiyurappa ನವರು ಪ್ರಸ್ತಾಪ ಮಾಡಿದ್ದಾರೆ. ಈ ದಾವಣಗೆರೆಯಲ್ಲಿ ಅವ್ರು ಮಾತಾಡ್ತಾ ಅವ್ರ ಪ್ರಶ್ನೆಯನ್ನು ಕೇಳಿದಾಗ, ಅಸಮಾಧಾನದ ಬಗ್ಗೆ ಪ್ರಶ್ನೆಯನ್ನು ಕೇಳಿದಾಗ ಯತ್ನಾಳ್ ಅವ್ರು ಹೇಳಿದ್ದಕ್ಕೆ ನಾನೇನು ಅವರಿಗೆ ಮತ್ತೇನು ಟೀಕೆ ಮಾಡ್ಲಿಕ್ಕೆ ಹೋಗಲ್ಲ, ಅವ್ರಿಗೇನು ಉತ್ತರ ಕೊಡೋದಿಲ್ಲ, ಅವ್ರ ವಿರುದ್ಧ ನಾವು ದೂರು ಕೊಡ್ಬೇಕು ಅಂತನಿಲ್ಲ. ಒಳ್ಳೆ ತಂಡ ಇದೆ, ಯುವಕರ ತಂಡ ಇದೆ, ವಿಜೇಂದ್ರ ಅವರ ನೇತೃತ್ವದಲ್ಲಿ ಬಿಜೆಪಿನಲ್ಲಿ ಒಳ್ಳೆ ತಂಡವನ್ನು ಮಾಡಿದ್ದಾರೆ. ಮುಂದೆ 28 ಸ್ಥಾನಗಳನ್ನು ಗೆಲ್ಲುವುದೇ ನಮ್ ಗುರಿ ಅಂತ ಹೇಳಿದ್ದಾರೆ. ಹಾಗಾಗಿ ಈಗ ಏನು ಯತ್ನಾಳ್ ಅವರು ಹೇಳ್ತಕ್ಕಂಥ ಮಾತುಗಳು, ನನಗೆ ಯಾರು ನೋಟಿಸ್ ಕೊಡಕ್ ಸಾಧ್ಯ ಇಲ್ಲ, ನಾನು ಏನ್ ಮಾತಾಡಿದ್ರೆ ಯಾರು ನೋಟಿಸ್ ಕೊಡಕ್ ಸಾಧ್ಯ ಇಲ್ಲ ನನಗೆ ಅಂತಕ್ಕಂಥ ಮಾತುಗಳು ಯತ್ನಾಳ್ ಅವ್ರದ್ದು ಬಹುಶಃ ಅವ್ರೊಬ್ರದೇ ಮಾತಾಗಿರ್ಲಿಕ್ಕಿಲ್ಲ ಅನ್ನೋದು ಅವರ ಹೇಳಿಕೆಗಳ ಮೇಲೆ ಸ್ಪಷ್ಟವಾಗ್ತಾ ಇದೆ. ಯತ್ನಾಳ್ ಅವ್ರು ಹೇಳಿರ್ಬೋದು, ಅವ್ರಿಗೆ ಅಸಮಾಧಾನ ಇರ್ಬೋದು, ಆದ್ರೆ ಕೇವಲ ಯತ್ನಾಳ್ ಒಬ್ರೇ ಆಗಿದ್ರೆ, ಅವ್ರು ಏಕಾಂಗಿ ಆಗಿದ್ರೆ, ಅವರಿಗೆ ಯಾರ ಬೆಂಬಲವೂ ಇಲ್ಲ ಬಿಜೆಪಿಯ ಒಳಗೆ ಅಂದಿದ್ರೆ ಈ ರೀತಿ ಅವರು ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಯತ್ನಾಳ್ ಅವರ ಮಾತಿಗೆ ಬಲವನ್ನ ಕೊಡ್ತಕ್ಕಂತ ಒಂದು ಧ್ವನಿ, ಒಂದು ತಂಡ ಅಥವಾ ವ್ಯಕ್ತಿಗಳು ಬಿಜೆಪಿಯಲ್ಲಿ ಇದ್ದಾರೆ. ಅವರೆಲ್ಲರ ಮಾತುಗಳನ್ನ ಅವರೆಲ್ಲರ ಬೆಂಬಲದಿಂದ ಯತ್ನಾಳ್ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಈಗ ಮೇಲ್ನೋಟಕ್ಕೆ ಅನಿಸ್ತಾ ಇದೆ. ಇನ್ನು ಸದಾನಂದ ಗೌಡರು ಅವ್ರು ಹೇಳ್ಬಿಟ್ಟಿದ್ದಾರೆ, ನಾನು ಚುನಾವಣಾ ರಾಜಕಾರಣದಲ್ಲಿ ಇನ್ಮೇಲೆ ಇರೋದಿಲ್ಲ ಅಂತೇಳಿ. ಅವ್ರಿನ್ ಯಾವ ಚುನಾವಣೆನೂ ಎದುರಿಸಬೇಕಾಗಿಲ್ಲ, ಮುಂಬರುವ ಚುನಾವಣೆಯಲ್ಲಿ ಅವರು ಟಿಕೆಟ್ ಅನ್ನು ಸಹ ನಿರೀಕ್ಷೆ ಮಾಡ್ತಾ ಇಲ್ಲ. ಅವ್ರ ಟೀಕೆ ಏನಿದೆ ಅದು ಒಂದ್ ರೀತಿಯಲ್ಲಿ ಸಹಜವಾಗಿ ಮಾಡಿರ್ತಕ್ಕಂಥ ಟೀಕೆ ಅನ್ಬೋದು. ಆದ್ರೆ ಯತ್ನಾಳ್ ಅವ್ರು ಮಾಡ್ತಿರ್ತಕ್ಕಂಥ ಟೀಕೆ ಇದೆಯಲ್ಲ, ಇದು ಬಹಳ ಮುಖ್ಯ. ಅದು ಏಕಾಂಗಿ ಧ್ವನಿ ಅಲ್ಲ ಅನ್ನೋದು ವಿಜೇಂದ್ರ ಅವರು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಹಾಗಾಗಿ ಒಂದು ಪಕ್ಷ ಸಂಘಟನಾತ್ಮಕ ಬೆಳಿಬೇಕು ಅಂತಂದ್ರೆ ಅಸಮಾಧಾನಗಳನ್ನ ಹೆಂಗೆ ಶಮನ ಮಾಡ್ತೀರಿ ಮತ್ತೆ ಎಲ್ಲಾ ನಾಯಕರನ್ನ ಹೇಗೆ ಜೊತೆ ಕರ್ಕೊಂಡು ಹೋಗ್ತೀರಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. yadiyurappa ನವರು ಅದನ್ನ ನಿಭಾಯಿಸಿದ್ರು. ಅವರು ಜೊತೆಗೆ ಅಸಮಾಧಾನ ಯಾರಿಗಿತ್ತು ಅವರ ಧ್ವನಿಯನ್ನ ಅವರು ತಣ್ಣಗೆ ಮಾಡಿದ್ರು, ಇಲ್ಲ ಜೊತೆಗೆ ಕರ್ಕೊಂಡು ಹೋಗಿದ್ರು. ಆದ್ರೆ ವಿಜೇಂದ್ರ ಅವರು ಯಾರು ಅಸಮಾಧಾನ ಹೊಂದಿದ್ದಾರೆ ಅವ್ರನ್ನ ಜೊತೆಗೆ ಕರ್ಕೋತಾರ ಅಥವಾ ಅವರ ಧ್ವನಿಯನ್ನ ತಣ್ಣಗೆ ಮಾಡ್ತಾರ? ಅಂದ್ರೆ ಅವ್ರ ಮುಂದೆ ಯಾವ ಹೇಳಿಕೆನೂ ಕೊಡಬಾರ್ದು ಅಂತಕ್ಕಂಥ ಸ್ಥಿತಿಗೆ ಅವ್ರು ತಗೊಂಡು ಹೋಗ್ತಾರ. ಅವರ ತಂತ್ರಗಾರಿಕೆಯನ್ನು ಪಕ್ಷದ ಸಂಘಟನೆಯಲ್ಲಿ ಇನ್ನು ಈಗ ಗೊತ್ತಾಗಬೇಕಾಗಿದೆ. ಈಗ ತಾನೇ ಅಧ್ಯಕ್ಷರಾಗಿ ನೇಮಕ ಆಗಿದ್ದಾರೆ, ಹೊಸ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಬಹಳ ಪ್ರಮುಖವಾಗಿ ಲೋಕಸಭೆ ಚುನಾವಣೆಯಲ್ಲಿ ವಿಜೇಂದ್ರ ಅವರ ನೇತೃತ್ವದಲ್ಲಿ ಬಿಜೆಪಿ ಏನು ಸಾಧನೆ ಮಾಡುತ್ತೆ ಅನ್ನೋದು, ವಿಜೇಂದ್ರ ಅವರಿಗೆ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಯಾವ ಸ್ಥಾನಮಾನ ಸಿಗುತ್ತೆ ಅನ್ನೋದು ಪರಿಗಣನೆಗೆ ಬರುತ್ತೆ. ಪ್ರೀತಿ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.